ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಹಿರಿಯ ಕಾರ್ಮಿಕ ನಾಯಕ ಕಾಮ್ರೇಡ್ ಅನಂತ್ ಸುಬ್ಬರಾವ್ ನಿಧನ, ಎಐಟಿಯುಸಿಯಿಂದ ಶ್ರದ್ಧಾಂಜಲಿ ಸಭೆ. ಜನವರಿ ಮೂವತ್ತರಿಂದ ಫೆಬ್ರವರಿ ಒಂದರವರೆಗೆ ಮೂರು ದಿನಗಳ ಕಾಲ ಟೆನ್ನಿಸ್ ಟೂರ್ನಮೆಂಟ್, ಸಿಟಿ ಪಾಟೀಲ್. ಚಂದನ ವಾಹಿನಿಯ ರಾಜ್ಯ ಮಟ್ಟದ ಕ್ವಿಜ್ ಕಾರ್ಯಕ್ರಮದಲ್ಲಿ ರೈತನಗರ ಕ್ಯಾಂಪಿನ ವಿದ್ಯಾರ್ಥಿಗಳಿಗೆ ತೃತೀಯ ಸ್ಥಾನ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಮ್ಮುಖದಲ್ಲಿ ಫೆಬ್ರವರಿ ಒಂದರಂದು ಸಿದ್ದರಾಮಾನಂದ ಶ್ರೀಗಳ ಪುಣ್ಯಾರಾಧನೆ. ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಗೌರವ ಸಲ್ಲಿಸದ ಪತ್ತಿನ ಸಹಕಾರಿ ಮುಚ್ಚಲು ಒತ್ತಾಯ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಎಐಟಿಯುಸಿ ಮಾಜಿ ರಾಜ್ಯಾಧ್ಯಕ್ಷರಾಗಿ ಬಹಳ ದೀರ್ಘಕಾಲ ಕಾರ್ಮಿಕ ಚಳವಳಿಯನ್ನು ಮುನ್ನಡೆಸಿದ್ದ ರಾಜ್ಯದ ಹಿರಿಯ ಕಾರ್ಮಿಕ ನಾಯಕ ಕಾಮ್ರೇಡ್ ಅನಂತ್ ಸುಬ್ಬರಾವ್ ಅವರ ನಿಧನದ ಹಿನ್ನೆಲೆಯಲ್ಲಿ ಇಂದು ಎಐಟಿಯುಸಿಯಿಂದ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಸುಮಾರು ಅರವತ್ತು ವರ್ಷಗಳಿಗೂ ಹೆಚ್ಚು ಕಾಲದಿಂದಲೂ ಬೆಂಗಳೂರು ನಗರ ಹಾಗೂ ರಾಜ್ಯದ ಕಾರ್ಮಿಕರನ್ನು ಸಂಘಟಿಸಿ ಅವರ ಹಕ್ಕುಗಳಿಗಾಗಿ ದಣಿವರಿಯದೆ ದುಡಿದ ಕಾಮ್ರೇಡ್ ಎಚ್ ವಿ ಅನಂತ ಸುಬ್ಬರಾವ್ರವರ ನಿಧನದಿಂದ ಕರ್ನಾಟಕ ರಾಜ್ಯ ಒಬ್ಬ ಅನುಭವಿ ಕಾರ್ಮಿಕ ನಾಯಕರನ್ನು ಕಳೆದುಕೊಂಡಂತಾಗಿದೆ. ಘನ ಕೈಗಾರಿಕೆಗಳು, ವಿಶೇಷವಾಗಿ ಸಾರಿಗೆ ಕಾರ್ಮಿಕರನ್ನು ಸಂಘಟಿಸಿದ್ದ ಕಾಮ್ರೇಡ್ ಅನಂತ ಸುಬ್ಬರಾವ್ರವರು ಲಕ್ಷಾಂತರ ಕಾರ್ಮಿಕರ ಬದುಕನ್ನು ಉತ್ತಮಪಡಿಸಲು ತಮ್ಮ ಅಮೂಲ್ಯ ಕೊಡುಗೆ ನೀಡಿದ್ದಾರೆ. ಸ್ವಾತಂತ್ರ್ಯ ಪೂರ್ವದಿಂದಲೂ ಕಾರ್ಮಿಕ ವರ್ಗ ಹೋರಾಡಿ ಗಳಿಸಿದ್ದ ಎಲ್ಲ ರೀತಿಯ ಪ್ರಜಾಪ್ರಭುತ್ವದ ಹಕ್ಕುಗಳನ್ನು ನಿರಾಕರಿಸುತ್ತಿರುವ ಈ ಸಂದರ್ಭದಲ್ಲಿ ಹಲವಾರು ದಶಕಗಳ ಹೋರಾಟದ ಅನುಭವ ಇದ್ದ ನಾಯಕರ ಸಾವಿನಿಂದಾಗಿ ಬಹಳ ದೊಡ್ಡ ಶೂನ್ಯವೊಂದು ಆವರಿಸಿದಂತಾಗಿದೆ ಎಂದು ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗವಹಿಸಿದ್ದ S Devendragowda, B Lingappa, D H ಕಂಬಳಿಯವರು ಹೇಳುತ್ತಾ, ಅವರ ಅನುಭವಗಳನ್ನು ಪಡೆದುಕೊಂಡು ನಾವು ಸಂಘಟನೆ ಮತ್ತು ಪಕ್ಷ ಗಟ್ಟಿಗೊಳಿಸಲು ಪ್ರಯತ್ನಿಸುವುದೇ ನಿಜವಾಗಿ ಅನಂತ ಸುಬ್ಬರಾವ್ ಅವರಿಗೆ ಸಲ್ಲಿಸುವ ಶ್ರದ್ಧಾಂಜಲಿ ಎಂದರು. ಈ ಕಾರ್ಯಕ್ರಮದಲ್ಲಿ ಬಾಸುಮಿಯಾ, ಚಿಟ್ಟಿಬಾಬು, ಬಸವರಾಜ್ ಬಾದರ್ಲಿ, ತಿಪ್ಪಯ್ಯ ಶೆಟ್ಟಿ, ಹನುಮಂತಪ್ಪ, ಶಾಂತಾ ಗೊರೆಬಾಳ್, ಯಮನಮ್ಮ, ಪ್ರಕಾಶ್, ಗಂಗಪ್ಪ, ಎಂ ಗೋಪಾಲಕೃಷ್ಣ ಸೇರಿದಂತೆ ಹಮಾಲಿ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಭಾಗವಹಿಸಿದ್ದರು.
ಸಂಘಟನೆ ಇದೇ ಕೆ ಎಸ್ ಆರ್ ಟಿ ಸಿಯ ಎಲ್ಲ ನೌಕರರಿಗೆ, ಎಲ್ಲ ನೌಕರರಿಗೆ ಛತ್ರಿಯಲ್ಲಿರುವಂಥ, ಛತ್ರಿ ರೂಪದಲ್ಲಿರುವಂಥ ಸಂಘಟನೆ ಎ I. ಬರೀ K S R T C ಅಲ್ಲ, ಅಂಗನವಾಡಿಗೆ ಜೀವ ತುಂಬಿದ್ದು ಎ I T C. ಅದರ ನಾಯಕರು ಅವರು. ಅವ್ರಿಗಿಬ್ಬರು ಹೆಣ್ಮಕ್ಳು, ಒಬ್ಬ ಮಗಳು ವಿದೇಶದಲ್ಲಿದ್ದಾರೆ, ಮತ್ತೊಬ್ಬ ಮಗಳು ಜ್ಯೋತಿ ಅಂತ, ಕಾಮ್ರೇಡ್ ಜ್ಯೋತಿ ಅವರು ಮಹಿಳಾ ಸಂಘಟನೆಯ ರಾಜ್ಯಾಧ್ಯಕ್ಷರು. ಇಲ್ಲಿ ಬಂದು ಹೋಗಿದ್ದಾರೆ ಅಂಗನವಾಡಿಗೆ. ಅಂಗನವಾಡಿ ಸಮ್ಮೇಳನಕ್ಕೆ ಲಾಸ್ಟ್ ಇಯರ್ ಬಂದಿದ್ರು. ಅವರೆಷ್ಟು ಅವ್ರು ಹುಟ್ಟಿರುವಂಥದ್ದು ಬ್ರಾಹ್ಮಣ ಕುಟುಂಬದಲ್ಲಿ, ಗಮನಿಸ್ರಿ, ಅವ್ರು ಹುಟ್ಟಿರೋದು ಬ್ರಾಹ್ಮಣ ಕುಟುಂಬದಲ್ಲಿ, ಬ್ರಾಹ್ಮಣರವರು. ಆದರೆ ಅವ್ರ ಮಗಳನ್ನು ಒಬ್ಬ ದಲಿತರಿಗೆ ಕೊಟ್ಟು ಮದುವೆ ಮಾಡಿದ್ದಾರೆ. ನಾವು ಮಾತಾಡಿದ್ದೀವಿ, ಎಷ್ಟೋ ಜನ ಮಾತಾಡ್ತಾರೆ, ಜಾರಿ ತಂದಿಲ್ಲ. ಅವ್ರ ಜೀವನದಲ್ಲಿ ಜಾರಿಗೆ ತಂದಿರುವಂಥ ಒಬ್ಬ ಕಾಮ್ರೇಡ್ ಅನಂತ ಸುಬ್ಬರಾವ್ ಸಂಪೂರ್ಣ ಜಾತ್ಯತೀತ ವ್ಯಕ್ತಿ.
ಜಾತ್ಯತೀತ ಅಂತೀವಿ, ಆದ್ರೆ ಮತ್ತೆ ಹೋಗಿ ಜಾತಿನೇ ಮಾಡಿರ್ತಾರೆ ಬಹಳ ಜನ.
ಕಳೆದ ಎರಡು ವರ್ಷಗಳ ಹಿಂದೆ ಹದಿನೈದು ಜಿಲ್ಲೆಗಳು ಸೇರಿ ಉತ್ತರ ಕರ್ನಾಟಕ ಟೆನ್ನಿಸ್ ಅಸೋಸಿಯೇಷನ್ ರಚಿಸಿದ್ದು, ಎನ್ ಕೆ ಟಿ ಎಸ್ ಅಂಡರ್ನಲ್ಲಿ ಮತ್ತು ಎಫ್ ಆರ್ ಸಿ ಕ್ಲಬ್ನ ಸಹಭಾಗಿತ್ವದಲ್ಲಿ ಟೆನ್ನಿಸ್ ಟೂರ್ನಮೆಂಟ್ ನಡೆಸಿದ್ದೇವೆ. ಈಗ ಮೂರನೇ ಬಾರಿಗೆ SINDHANUR ನಗರದಲ್ಲಿ ಡಾಕ್ಟರ್ ಎಚ್ ಎಸ್ ತೋಟದವರ ಸ್ಮರಣಾರ್ಥವಾಗಿ ಜನವರಿ ಮೂವತ್ತರಿಂದ ಫೆಬ್ರವರಿ ಒಂದರವರೆಗೆ ಮೂರು ದಿನಗಳ ಕಾಲ ಟೆನ್ನಿಸ್ ಟೂರ್ನಮೆಂಟ್ ಹಮ್ಮಿಕೊಂಡಿದ್ದೇವೆ ಎಂದು ಅಧ್ಯಕ್ಷ ಸಿ ಟಿ ಪಾಟೀಲ್ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬೆಳಗಾವಿಯಿಂದ ಹಿಡಿದು ಬೀದರ್ವರೆಗೆ, ದಾವಣಗೆರೆ, ಚಿತ್ರದುರ್ಗ ಸೇರಿ ಎನ್ಕೆಟಿಎಸ್ನಲ್ಲಿ ನಾಲ್ಕು ನೂರು ಜನ ಸದಸ್ಯರಿದ್ದಾರೆ. ಟೂರ್ನಮೆಂಟ್ನಲ್ಲಿ ಇನ್ನೂರ ಐವತ್ತು ಜನರು ಈ ಬಾರಿ ಭಾಗವಹಿಸಲಿದ್ದಾರೆ. ಮೂವತ್ತೈದು ವರ್ಷ ಮೇಲ್ಪಟ್ಟವರು ಅರವತ್ತ ನಾಲ್ಕು ಜನ, ನಲವತ್ತೈದು ವರ್ಷ ಮೇಲ್ಪಟ್ಟವರು ತೊಂಬತ್ತು ಜನ, ಐವತ್ತೈದು ವರ್ಷ ಮೇಲ್ಪಟ್ಟವರು ನಲವತ್ತ ನಾಲ್ಕು ಜನ, ಅರವತ್ತೈದು ವರ್ಷ ಮೇಲ್ಪಟ್ಟವರು ಇಪ್ಪತ್ತು ಜನ, ಜೊತೆಗೆ ಎಪ್ಪತ್ತು ವರ್ಷ ಮೇಲ್ಪಟ್ಟವರು ಹದಿನಾರು ಜನ, ಹೀಗೆ ಒಟ್ಟು ಇನ್ನೂರ ಐವತ್ತು ಜನರು ಟೆನ್ನಿಸ್ ಟೂರ್ನಮೆಂಟ್ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಈ ಸುದ್ದಿಗೋಷ್ಠಿಯಲ್ಲಿ ಎಸ್ ಶರಣೇಗೌಡ, ಬಾಬುಗೌಡ, ಆರ್ ಸಿ ಪಾಟೀಲ್, ಬಾಲಾಜಿ, ಬಸವರಾಜ್ ಹಾಗೂ ಕೇಶವರೆಡ್ಡಿ ಸೇರಿದಂತೆ ಅನೇಕರಿದ್ದರು.
ನಲವತ್ತೈದು ಟೀಮ್ ಬಂದಿದೆ, ಮೂವತ್ತೈದು ಮೇಲ್ಪಟ್ಟು ಮೂವತ್ತೆರಡು ಟೀಮ್ ಬಂದಿದೆ. ಸೊ ಹೀಗೆ ಸುಮಾರು ಒಂದು ಇನ್ನೂರ ಐವತ್ತು ಜನ ಈ ಸಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಎಲ್ಲಕ್ಕಿಂತ ಜಾಸ್ತಿ ಇದಕ್ಕೆ ಸಹಕಾರ ನನ್ನ ಕ್ಲಬ್ಬಿನ ಸದಸ್ಯರು ಮತ್ತು ನಿರಂತರ ಯಾವಾಗಲೂ ಏನಂತಾರೆ, ಯಾವುದೇ ಸಂಸ್ಥೆ ನಡಿಬೇಕಾದ್ರೆ ಅಥವಾ ಯಾವುದೇ ಟೂರ್ನಮೆಂಟ್ ನಡಿಬೇಕಾದ್ರೆ ಸ್ಪಾನ್ಸರ್ಸ್ ಬಹಳ ಇಂಪಾರ್ಟೆಂಟ್. ಸೊ ಸ್ಪಾನ್ಸರ್ಸ್ ಪ್ರತಿ ವರ್ಷ ನಮಗೆ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಆದರೆ ಎಲ್ಲ ನನ್ನ ಟೆನ್ನಿಸ್ ಆಟಗಾರರೇ ಜಾಸ್ತಿ ದುಡ್ಡು ಹಾಕ್ಬಿಟ್ಟು ನಾವು ಮಾಡ್ತಾ ಇದ್ವಿ. ಯಾರ ಹತ್ರ ಹೋಗೋದು ಕಡಿಮೆ, ಯಾರನ್ನ ಟ್ರೋಫಿ. ಬಟ್ ಈ ಸಲ ಹೈಲೈಟ್ ಏನಪ್ಪಾ ಅಂದ್ರೆ, ನಾನು ಟೆನ್ನಿಸ್ ಕಲ್ತಿದ್ದು ಮತ್ತು ಈ ಸಿಂಧನೂರಿನಲ್ಲಿ ಟೆನ್ನಿಸ್ ಇಷ್ಟು ಮಟ್ಟಿಗೆ ಬೆಳಲಿಕ್ಕೆ ಕಾರಣ ಆದಂತ ಡಾಕ್ಟರ್ ಎಚ್ ಎಸ್ ತೋಟ ಅವರು ಈ ವರ್ಷ ನಿಧನರಾದರು. ಸೊ ಅವರ ಸ್ಮರಣಾರ್ಥ ಈ ಸಲ ಡಾಕ್ಟರ್ ಎಚ್ ಎಸ್ ತೋಟದವರ ಸ್ಮರಣಾರ್ಥ ಸ್ವಲ್ಪ ಗ್ರ್ಯಾಂಡ್ ಆಗಿ ಮಾಡ್ಬೇಕಂತ ವಿಚಾರ ಮಾಡಿದ್ವಿ. ಎನ್ ಕೆ ಟಿ ಅದವರಿಗೆ ಕೇಳಿಕೊಂಡ್ಮ್ಯಾಗೆ ಇಲ್ಲ, ಒಳ್ಳೆ ಈ ಭಾಗದಲ್ಲಿ ಟೆನ್ನಿಸ್ ಬೆಳೆಸಲಿಕ್ಕೆ ಅವರು ಕಾರಣ ಅಂತೇಳಿ, so H S doctor H S ತೋಟದ ಸ್ಮರಣಾರ್ಥವಾಗಿ ಈ ಈ ಟೂರ್ನಮೆಂಟ್ ಅನ್ನು ಹಮ್ಮಿಕೊಂಡಿದ್ದೇವೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರೈತರ ಕ್ಯಾಂಪಿನ ವಿದ್ಯಾರ್ಥಿಗಳು ದೂರದರ್ಶನ ಚಂದನ ವಾಹಿನಿಯಲ್ಲಿ ನಡೆಯುವ ರಾಜ್ಯ ಮಟ್ಟದ ಕ್ವಿಜ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ತೃತೀಯ ಸ್ಥಾನ ಗಳಿಸಿದ್ದು, ಶಾಲಾ ಎಸ್ಡಿಎಂಸಿ ಸದಸ್ಯರು ಹಾಗೂ ಶಿಕ್ಷಕರು ವಿದ್ಯಾರ್ಥಿಗಳ ಸಾಧನೆಗೆ ಅಭಿನಂದನೆಗಳನ್ನು ಸಲ್ಲಿಸುವ ಮೂಲಕ ಶುಭ ಕೋರಿದ್ದಾರೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ರೈತನಗರ ಕ್ಯಾಂಪಿನ ವಿದ್ಯಾರ್ಥಿಗಳಾದ ಕನಕರಾಯ್ ತಂದೆ ಹನುಮಂತ ಏಳನೇ ತರಗತಿ, ಪವಿತ್ರ ತಂದೆ ಮಹದೇವಪ್ಪ ಐದನೇ ತರಗತಿಯಲ್ಲಿ ಅಭ್ಯಾಸ ಮಾಡುತ್ತಿದ್ದು, ಜನವರಿ ಇಪ್ಪತ್ತೆಂಟರಂದು ಬೆಂಗಳೂರು ದೂರದರ್ಶನ ಚಂದನ ವಾಹಿನಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಜ್ಯ ಮಟ್ಟದ ಕ್ವಿಜ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತೃತೀಯ ಸ್ಥಾನ ಗಳಿಸಿದ್ದಾರೆ. ನವೆಂಬರ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದರಂದು ಬಿ ಆರ್ ಸಿ ಸಿಂಧನೂರಿನಲ್ಲಿ ನಡೆದ ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಗಳಿಸಿದ್ದರು. ಅದೇ ರೀತಿ ಡಿಸೆಂಬರ್ ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬಿ ಆರ್ ಸಿ ಸಿಂಧನೂರಿನಲ್ಲಿ ನಡೆದ ವಿಭಾಗೀಯ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಗಳಿಸಿದ್ದರು. ರಾಜ್ಯ ಮಟ್ಟದ ಕ್ವಿಜ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳಾದ ಕನಕರಾಯ್ ಹಾಗೂ ಪವಿತ್ರ ಅವರಿಗೆ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರಾದ ಹರಿಕಿಶೋರ್ ರೆಡ್ಡಿ ಹಾಗೂ ಸರ್ವ ಸದಸ್ಯರು ಮತ್ತು ಶಾಲೆಯ ಮುಖ್ಯ ಗುರುಗಳು ಹಾಗೂ ಶಿಕ್ಷಕರು ವಿದ್ಯಾರ್ಥಿಗಳ ಸಾಧನೆಗೆ ಅಭಿನಂದನೆ ಸಲ್ಲಿಸಿ ಶುಭ ಕೋರಿದ್ದಾರೆ.
ತಿಂಥಣಿ ಬ್ರಿಡ್ಜ್ ಕನಕಗುರು ಪೀಠಾಧಿಪತಿ ಪರಮಪೂಜ್ಯ ಸಿದ್ದರಾಮಾನಂದ ಶರಣರು ಬ್ರಹ್ಮಲೀನರಾಗಿದ್ದು, ಪುಣ್ಯ ಆರಾಧನೆ ಕಾರ್ಯಕ್ರಮವು ಫೆಬ್ರವರಿ ಒಂದರಂದು ನಡೆಯಲಿದ್ದು, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಎಂದು SINDHANUR ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ ಕೆ ಭೀಮಣ್ಣ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಕಾರ್ಯಕ್ರಮಕ್ಕೆ ಕಾಗಿನೆಲೆ ಗುರುಪೀಠದ ಜಗದ್ಗುರುಗಳು, ವಿವಿಧ ಮಠಗಳ ಮಠಾಧೀಶರು, ಪರಮ ಪೂಜ್ಯರು ಸೇರಿ ಒಟ್ಟು ಅರವತ್ತು ಜನ ಮಠಾಧೀಶರು ಜನವರಿ ಮೂವತ್ತೊಂದಕ್ಕೆ ಆಗಮಿಸಿ ಶ್ರೀ ಸಿದ್ದರಾಮಾನಂದ ಮಹಾಸ್ವಾಮಿಗಳ ಸಮಾಧಿಯ ಬಳಿಯಲ್ಲಿ ವಿವಿಧ ಧಾರ್ಮಿಕ ವಿಧಿವಿಧಾನದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿದ್ದಾರೆ. ನಂತರ ಪೂಜೆಯಲ್ಲಿ ಪಾಲ್ಗೊಂಡ ಎಲ್ಲ ಸ್ವಾಮೀಜಿಯವರಿಗೆ ಸನ್ಮಾನಿಸಲಾಗುವುದು. ಫೆಬ್ರವರಿ ಒಂದರಂದು ರಾಜ್ಯ ಕುರುಬರ ಸಂಘದ ಅಧ್ಯಕ್ಷರು ಸೇರಿದಂತೆ ಪದಾಧಿಕಾರಿಗಳು, ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಸಮಾಜದ ಹಿರಿಯರು, ಗುರುಗಳು ಭಾಗವಹಿಸಲಿದ್ದಾರೆ. ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಅವರ ಮೇಲುಸ್ತುವಾರಿಯಲ್ಲಿ ಈ ಪುಣ್ಯಾರಾಧನೆ ಕಾರ್ಯಕ್ರಮ ನಡೆಯಲಿದೆ. ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ ಎಂದು ತಿಳಿಸಿದರು. ಈ ವೇಳೆ ಕನಕಗುರು ಪೀಠದ ತಾಲೂಕಾಧ್ಯಕ್ಷ ಅಮರೇಶಪ್ಪ ಮೈಲಾರ್, ಕುರುಬ ಸಮಾಜದ ಮುಖಂಡರಾದ ಎಂ ದೊಡ್ಡಬಸವರಾಜ್, ಹಾಲುಮತ ಸಮಾಜದ ಉಪಾಧ್ಯಕ್ಷ ಮಲ್ಲಪ್ಪ ಮೈಲಾರ್, ವರ್ತಕರ ಸಂಘದ ಕಾರ್ಯದರ್ಶಿ ಫಕೀರಪ್ಪ ತಿಡಿಗೋಳ್, ಕಿಚ್ಚ ಸುರೇಶ್, ಪಿಡಿಒ ಹುಚ್ಚಪ್ಪ ನೇಗಿಲಿ, ಟಿ ಶಿವು, ನಾಗಪ್ಪ, ನಾಗರಾಜ್ ಬಾದರ್ಲಿ, ಬಸವರಾಜ್ ಗೊರೆಬಾಳ್, ನಾಗರಾಜ್ ಅರಳಿಮರ ಸೇರಿದಂತೆ ಸಮಾಜದ ಅನೇಕ ಮುಖಂಡರು ಇದ್ದರು.
ತಿಂತಿಣಿ ಒಳಗೆ ಮೂವತ್ತೊಂದಕ್ಕೆ ಎಲ್ಲ ಸಮಾಜದ ಗುರುಗಳು ಅಲ್ಲಿ ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅವರು ಇದಕ್ಕೆ ವಿಧಿವಿಧವಾಗಿ ಗುರುಗಳ ಯಾವ ರೀತಿ ಇದಾಗ್ತಾವೆ ಎಲ್ಲ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮಗಳು ಸಾಯಂಕಾಲದೊಳಗೆ ನೆರವೇರ್ತವೆ. ನುಡಿ ನಮನ ಕಾರ್ಯಕ್ರಮ ಒಂದನೇ ತಾರೀಕು ಎರಡು ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರಕ್ಕೆ ನುಡಿ ನಮನ ಕಾರ್ಯಕ್ರಮ ಗುರುಗಳದು ಅವತ್ತು ಏರ್ಪಟ್ಟಿದೆ. ಆ ನುಡಿ ನಮನ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಎಲ್ಲ ಮಂತ್ರಿಗಳು, ಎಮ್ ಎಲ್ ಎಗಳು, ಸತೀಶ್ ಜಾರಕಿಹೊಳಿ ಅವರು, ಮಂತ್ರಿಯವರು, ಹಾಗೆ ಎಮ್ ಎಲ್ ಎ ಅವರು, ಎಮ್ ಎಲ್ ಸಿ ಅವರು.
ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ದಿನ SINDHANUR ನಗರದ ಬಸವ ವೃತ್ತದಲ್ಲಿರುವ ಜಗದ್ಗುರು ಪಂಚಾಚಾರ್ಯ ಪತ್ತಿನ ಸಹಕಾರ ಬ್ಯಾಂಕ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಉದ್ದೇಶಪೂರ್ವಕವಾಗಿ ಗೌರವ ಸಲ್ಲಿಸದೆ ಮನುವಾದಿ ಮನಸ್ಥಿತಿ ತೋರ್ಪಡಿಸಿದೆ. ಈ ಪತ್ತಿನ ಸಹಕಾರಿ ವಿರುದ್ಧ I F C S C S T ಕಾಯ್ದೆ ಹಾಗೂ ಸಹಕಾರ ಕಾಯ್ದೆಗಳಡಿ ಕಠಿಣ ಕ್ರಮ ಕೈಗೊಳ್ಳುವುದು ಹಾಗೂ ಬ್ಯಾಂಕನ್ನು ಶಾಶ್ವತವಾಗಿ ಮುಚ್ಚಿಸಲು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟವು ಮನವಿ ಪತ್ರ ಸಲ್ಲಿಸಿವೆ.
ಗಣರಾಜ್ಯೋತ್ಸವ ದಿನದಂದು ಅಂಬೇಡ್ಕರ್ ಫೋಟೋ ಹಿಡಿದು ಅವಮಾನ ಮಾಡಿದ ಪಂಚಾಚಾರ್ಯ ಬ್ಯಾಂಕಿಗೆ ಧಿಕ್ಕಾರ. ಆರೋಪಿಗಳನ್ನು ಕೂಡಲೇ ಅರೆಸ್ಟ್ ಮಾಡಿ.
ಎಪ್ಪತ್ತೇಳನೇ ಗಣರಾಜ್ಯೋತ್ಸವದಂದು SINDHANUR ನಗರದ ಬಸವ ವೃತ್ತದಲ್ಲಿರುವ ಶ್ರೀ ಜಗದ್ಗುರು ಪಂಚಾಚಾರ್ಯ ಪತ್ತಿನ ಸಹಕಾರ ಬ್ಯಾಂಕ್ ಆವರಣದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನಡೆದಿದೆ. ಆದರೆ ಈ ಮನುವಾದಿ ಮನಸ್ಥಿತಿಯ ಮನಸ್ಸುಗಳು ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಉದ್ದೇಶಪೂರ್ವಕವಾಗಿ ಇಡಲಾಗಿಲ್ಲ. ಈ ಕುರಿತು ಸಾರ್ವಜನಿಕರು, ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳು ಪ್ರಶ್ನಿಸಿದಾಗ ನಗರ ಪೊಲೀಸ್ ಅಧಿಕಾರಿಗಳು ಸ್ಥಳದಲ್ಲೇ ಹಾಜರಿರುವ ಸಂದರ್ಭದಲ್ಲಿ ಬ್ಯಾಂಕ್ ಆಡಳಿತ ಮಂಡಳಿ ಹಾಗೂ ಹೊಣೆಗಾರರು ಸ್ಪಷ್ಟವಾಗಿ ನಾವು ಅಂಬೇಡ್ಕರ್ ಫೋಟೋ ಇಡುವುದಿಲ್ಲ, ಬ್ಯಾಂಕಿನಲ್ಲಿ ಯಾರೂ ಇಡಬಾರದು ಎಂದು ತೀರ್ಮಾನ ಮಾಡಿದ್ದೇವೆ ಎಂದು ಪೊಲೀಸರ ಮುಂದೆಯೇ ಘೋಷಿಸಿದ್ದಾರೆ. ಇದು ಕೇವಲ ಅಭಿಪ್ರಾಯವಲ್ಲ, ಕೇವಲ ನಿರ್ಲಕ್ಷ್ಯವಲ್ಲ, ಇದು ಕಾನೂನು, ಸಂವಿಧಾನ ಮತ್ತು ಗಣರಾಜ್ಯಕ್ಕೆ ಮಾಡಿದ ಬಹಿರಂಗ ಅವಮಾನ, ಸಂವಿಧಾನ ಮತ್ತು ಗಣರಾಜ್ಯೋತ್ಸವಕ್ಕೆ ಮಾಡಿದ ಅಪರಾಧ. ಗಣರಾಜ್ಯೋತ್ಸವ ದಿನದಂದು ಅಂಬೇಡ್ಕರ್ ಭಾವಚಿತ್ರವನ್ನು ನಿರಾಕರಿಸುವುದು ಎಂದರೆ ಸಂವಿಧಾನವನ್ನು ನಿರಾಕರಿಸಿದಂತೆ, ಗಣರಾಜ್ಯೋತ್ಸವದ ಆತ್ಮವನ್ನೇ ಕೊಂದಂತೆ. ಭಾರತೀಯ ದಂಡ ಸಂಹಿತೆ ಅನ್ವಯ ಐಪಿಸಿ ಮತ್ತು ಎಸ್ಸಿ ಎಸ್ಟಿ ಹಾಗೂ ಸಹಕಾರ ಸಂಘಗಳ ಕಾಯ್ದೆ ಅನ್ವಯ ಕೇಸ್ ದಾಖಲಿಸಿ ಆರೋಪಿಗಳನ್ನು ತಕ್ಷಣ ಬಂಧಿಸಬೇಕು. ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಆಡಳಿತವು ಈ ಪ್ರಕರಣದ ನೇರ ಮೇಲ್ವಿಚಾರಣೆ ಮಾಡಬೇಕು. ಶ್ರೀ ಜಗದ್ಗುರು ಪಂಚಾಚಾರ್ಯ ಪತ್ತಿನ ಸಹಕಾರ ಬ್ಯಾಂಕನ್ನು ತಕ್ಷಣ ಸ್ಥಗಿತಗೊಳಿಸಿ ತನಿಖೆ ಪೂರ್ಣಗೊಂಡ ಬಳಿಕ ಶಾಶ್ವತವಾಗಿ ಮುಚ್ಚಬೇಕೆಂದು ಒತ್ತಾಯಿಸಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಹಕಾರ ಸಂಘದ ಮುಖ್ಯ ನಿಬಂಧಕರಿಗೆ ಬರೆದ ಮನವಿ ಪತ್ರವನ್ನು ಶಿರಸ್ತೇದಾರ ಅಂಬಾದಾಸ್ ಮೂಲಕ ಹಾಗೂ ಪಿಐ ವೀರರೆಡ್ಡಿಯವರಿಗೆ ನೀಡಲಾಯಿತು. ಕೇಸು ದಾಖಲಾಗಿದೆ. ಈ ಸಂದರ್ಭದಲ್ಲಿ M Gangadhar, Gururaj Mukunda, doctor Ramanna Gonwar, Hanumanthappa Hampanal, B N Yerdihal, Shivaraj Uppaladoddi, Husenappa Sulangi, Mariyappa, Venkatesh Girjali, Hanumanthappa Gomarsi, Narasappa Kattimani, Yamanurappa Parapur, Veeresh Anchinal, Mudiyappa Hanumanagar camp, Doreppa Ramatnal, Honnur Kattimani, Veeranna Sultanpur, Hanumesh Maitri, Maruti Hanumantha Mallapur, Dargayya Ashok Sagar camp, Halambasha Budival, Jambanna Uppaladoddi, Virpanna Budival ಸೇರಿದಂತೆ ಇತರರು ಇದ್ದರು.
ಸರ್ಕಾರದ ನಿಯಮಗಳಲ್ಲಿ ರಿಜಿಸ್ಟ್ರೇಷನ್ ಆಗುವಂತ ಬ್ಯಾಂಕ್ ನಮ್ಮದು ವಾದ ಇಷ್ಟೇ. ಇಲ್ಲಿ ಯಾರು ಯಾರು ಉದ್ದೇಶಪೂರ್ವಕ ಮಾಡ್ತಿಲ್ಲ, ಯಾರು ವಿರುದ್ಧ ಅಲ್ಲ, ದ್ವೇಷ ಅಲ್ಲ. ಇಲ್ಲಿ ಕಾನೂನಿಗೆ ಗೌರವ ಕೊಡಿ, ಸಂವಿಧಾನಕ್ಕೆ ಗೌರವ ಕೊಡಿ. ಸಂವಿಧಾನ ಪಿತಾಮಹ, ಇಡೀ ದೇಶದ ಹಣೆಬರವನ್ನು ಬರೆದಂತ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಕೊಟ್ಟು ಗೌರವ ಕೊಟ್ಟಿಲ್ಲ, ಇನ್ನೇನ್ ಮಾಡ್ಬೇಕು? ಇನ್ನೆಲ್ಲಿ ಕೇಳ್ಬೇಕು ನ್ಯಾಯ? ಅದಕ್ಕೆ ಬಹಳ ಗಂಭೀರ ವಿಷಯ ಐತಿದು. ಈ ಎರಡು ಪೇಜಲ್ಲಿ ನಾವು ಬಹಳ ಸಂಪೂರ್ಣವಾಗಿ ವಿವರವಾಗಿ ಬರೆದೀವಿ, ಏನು ಕ್ರಮ ತಗೊಳ್ಬೇಕು, ಯಾವ ಆಕ್ಟ್ ಆಕ್ಟ್ ಅಡಿಯಲ್ಲಿ. ಅಟ್ರಾಸಿಟಿ ಬುಕ್ ಆಗ್ತದೆ, ಆಲ್ರೆಡಿ ಬುಕ್ ಮಾಡಿದ್ರೆ ಈಗ ಅಟ್ರಾಸಿಟಿ ಗುರುರಾಜ್ ಅವರು ಸಾರ್ವಜನಿಕವಾಗಿ ಅವಮಾನ ಮಾಡಿದ್ರು, ಪಬ್ಲಿಕ್ ಆಗಿ ಅವಮಾನ ಮಾಡಿದ್ದು. ಹಾಗಾಗಿ ಏನ್ ನಮ್ಮ ಬಂಧುಗಳು ಅವತ್ತು ನೀನೇನು ಶ್ರಮವಹಿಸಿ ಮಾಡಿದರೋ, ನಾವೆಲ್ಲ ಉಳಿದವರೆಲ್ಲೆಲ್ಲ ಇರ್ಬೋದು. ಆವತ್ತಿನ ದಿನ ರಾತ್ರಿ ಇಡೀ ಕರ್ನಾಟಕ ಸರ್ಕಾರ ಒಂದು ಕಡೆ, ಒಂದು ಕಡೆ ಬಿಜೆಪಿ ಸರ್ಕಾರ ಒಂದು ಕಡೆ, ಎರಡರ ನಡೆಯುವ ಕೇಸ್ ಮಾಡಿರಲ್ಲ. ಆ ನಮ್ಮ ಬಂಧುಗಳಿಗೆ ನಾನು ಮತ್ತೆ ಧನ್ಯವಾದ ಹೇಳೋದು. ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದ್ ಕಡೆ ಇನ್ನೊಂದು ಸರ್ಕಾರ, ಅಪೋಸಿಟ್ ಪಾರ್ಟಿ, ಒಂದ್ ಕಡೆ ರೂಲಿಂಗ್ ಸರ್ಕಾರ, ಎರಡರ ಜೊತೆ ಗುದ್ದಾಡಿ ಕೇಸ್ ಹಾಕ್ತಾವಂದ್ರೆ ಮಾಡೋರು ಯಾರು, ಮಾಡಿಸೋರು ಯಾರು, ನಾವು ನೋಡಕ್ ನಿಂತವ್ರು ಯಾರು? ಏನ್ ಸ್ವಾಮಿ ಸಿಂಧೂರಲ್ಲಿ ಏನ್ ನಡೀತಿದೆ? ಮಾಡೋರು ಯಾರು, ಮಾಡಿಸೋರು ಯಾರು, ನೋಡೋರು ಯಾರು? ಅದಕ್ಕಿದು ಬೀದಿ ಜಗಳ, ಕಾಲುವೆ ಜಗಳ, ಹೊಲಮನಿ ಜಗಳ, ಈ ಜಗಳ ಅಲ್ಲ ಇದು.
ಇಡೀ ದೇಶದ
ಸಮಾಜದಲ್ಲಿ ಜೀವನ ಸಾಗಿಸುವ ಪ್ರತಿಯೊಬ್ಬರಿಗೂ ವ್ಯಕ್ತಿತ್ವ ಬಹುಮುಖ್ಯವಾಗಿರುತ್ತದೆ. ಉತ್ತಮವಾದ ವ್ಯಕ್ತಿತ್ವ ರೂಪಿಸಿಕೊಂಡು ಸಾಧಕರಾಗಿ ಸಮಾಜದಲ್ಲಿ ತಮ್ಮದೇ ಆದ ಸೇವೆಗೈದ ವ್ಯಕ್ತಿಗಳ ಸ್ಮರಣೆ ಮತ್ತು ಅವರ ಆದರ್ಶಗಳನ್ನು ಮೈಗೂಡಿಸಿಕೊಂಡಾಗ ಮಾತ್ರ ಉತ್ತಮವಾದ ಬದುಕು ಕಟ್ಟಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಶಿಕ್ಷಣ ಪ್ರೇಮಿ ತಿಮ್ಮನಗೌಡ ಮಾಲಿ ಪಾಟೀಲ್ ಅಭಿಪ್ರಾಯಪಟ್ಟರು.
ತಾಲೂಕಿನ ತಿಡಿಗೋಳ್ ಗ್ರಾಮದ ವಿಶ್ವನಾಥೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದಿಂದ ಹಮ್ಮಿಕೊಂಡಿದ್ದ ರುದ್ರಗೌಡ ಮಹಾಂತಗೌಡರು ಬಜೇಗೌಡರು ತಿಡಿಗೋಳ್, ವಿರೂಪಣ್ಣ ಸಾಹುಕಾರ ಕುರ್ಕುಂದಿ ಹಾಗೂ ಗಂಗಮ್ಮ ವೀರಭದ್ರಪ್ಪ ಕುರ್ಕುಂದಿ ಅವರ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ದತ್ತಿ ಉಪನ್ಯಾಸ ಮಾಲಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ತಿಮ್ಮನಗೌಡರು, ಮಹಾಂತಗೌಡ ಬಜೇಗೌಡರು ಅವರು ತಮ್ಮ ಜೀವಿತಾವಧಿಯಲ್ಲಿ ಶಿಕ್ಷಣ, ರಾಜಕೀಯ, ಸಾಮಾಜಿಕ ಸೇರಿ ಹತ್ತು ಹಲವು ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ತಮ್ಮ ಬದುಕನ್ನು ಸಮಾಜಕ್ಕೆ ಅರ್ಪಿಸಿಕೊಂಡಿದ್ದರು. ಜಾತಿ, ಮತ ಮತ್ತು ಪಂಥ ಮೀರಿ ಅವರು ಎಲ್ಲರೊಟ್ಟಿಗೆ ಸಮಾನತೆ, ಸಹೋದರತೆಯಿಂದ ಬಾಳಿ ಬದುಕಿದ್ದಾರೆ. ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಿದ್ದ ಅವರು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ಗ್ರಾಮೀಣ ಭಾಗದ ವಿದ್ಯಾರ್ಥಿ ಯುವಜನರ ಶೈಕ್ಷಣಿಕ ಪ್ರಗತಿಗೆ ಶ್ರಮಿಸಿದ್ದಾರೆ ಎಂದು ವಿವರಿಸಿದರು. ಯೋಗಗುರು ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಎಂ ಭಾಸ್ಕರ್ ಅವರು ಸಮಾಜ, ಶಿಕ್ಷಣ, ಸಾಹಿತ್ಯ, ಶಿಕ್ಷಣದಲ್ಲಿ ನೈತಿಕ ಮೌಲ್ಯ ಕುರಿತು ವಿಷಯ ಮಂಡಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಸ್ ಎಫ್ ಮಸ್ಕಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕ ಬೀರಪ್ಪ ಸಂಬೋಜಿ, ಕನ್ನಡ ಸಾಹಿತ್ಯ ಪರಿಷತ್ ಪದಾಧಿಕಾರಿ ಚಂದ್ರೇಗೌಡ ಹರಟಿನೂರು ದತ್ತಿ ವಿಚಾರಗಳ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಆದಪ್ಪ ಗುಡ್ದೂರ್, ರುದ್ರಗೌಡ, ಬಜೇಗೌಡ, ವೀರಪ್ಪಣ್ಣ ಸಾಹುಕಾರ, ಬಸವರಾಜಪ್ಪ ಪಗಡದಿನಿ, ಪ್ರಾಚಾರ್ಯ ಪಂಪಾಪತಿ, ಪೊಲೀಸ್ ಪಾಟೀಲ್ ಸೇರಿದಂತೆ ತಿಡಿಗೋಳ ಗ್ರಾಮದ ಮುಖಂಡರು, ಶಾಂತ ಒಳಗಿನ ಮನೆ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಇತರರು ಇದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಹಿರಿಯ ಕಾರ್ಮಿಕ ನಾಯಕ ಕಾಮ್ರೇಡ್ ಅನಂತ್ ಸುಬ್ಬರಾವ್ ನಿಧನ, ಎಐಟಿಯುಸಿಯಿಂದ ಶ್ರದ್ಧಾಂಜಲಿ ಸಭೆ. ಜನವರಿ ಮೂವತ್ತರಿಂದ ಫೆಬ್ರವರಿ ಒಂದರವರೆಗೆ ಮೂರು ದಿನಗಳ ಕಾಲ ಟೆನ್ನಿಸ್ ಟೂರ್ನಮೆಂಟ್, ಸಿಟಿ ಪಾಟೀಲ್. ಚಂದನ ವಾಹಿನಿಯ ರಾಜ್ಯ ಮಟ್ಟದ ಕ್ವಿಜ್ ಕಾರ್ಯಕ್ರಮದಲ್ಲಿ ರೈತನಗರ ಕ್ಯಾಂಪಿನ ವಿದ್ಯಾರ್ಥಿಗಳಿಗೆ ತೃತೀಯ ಸ್ಥಾನ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಮ್ಮುಖದಲ್ಲಿ ಫೆಬ್ರವರಿ ಒಂದರಂದು ಸಿದ್ದರಾಮಾನಂದ ಶ್ರೀಗಳ ಪುಣ್ಯಾರಾಧನೆ. ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಗೌರವ ಸಲ್ಲಿಸದ ಪತ್ತಿನ ಸಹಕಾರಿ ಮುಚ್ಚಲು ಒತ್ತಾಯ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.